ಬೀದರ್ನಲ್ಲಿ ನವಕರ್ನಾಟಕ ಜನಾಂದೋಲನ ಸಮಾವೇಶವನ್ನು ಯಶಸ್ವಿಯಾಗಿ ನೆರವೇರಿಸಲಾಯಿತು. ಕೋಡಿಹಳ್ಳಿ ಚಂದ್ರಶೇಖರ್, ರಾಜ್ಯಾಧ್ಯಕ್ಷರು, ರಾಜ್ಯ ರೈತ ಸಂಘ, ಬಸವರಾಜು ಸಾಸಲಮರಿ, ಗುಲ್ಬರ್ಗಾ ವಿಭಾಗೀಯ ಅಧ್ಯಕ್ಷರು, Dada Saheb Doctor N Murthy, Republic Party of India ರಾಷ್ಟ್ರೀಯ ಅಧ್ಯಕ್ಷರು, ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು ಹರಿಹರ ಲಕ್ಷ್ಮಣ್ ಗೋಖಲೆ, ಬೀದರ್ ಜಿಲ್ಲಾಧ್ಯಕ್ಷರು ಮೋಹನ್ ರಾಜ್, ಆರ್ಪಿಐ ರಾಜ್ಯಾಧ್ಯಕ್ಷರು ಪುಟ್ಟರಾಜು, ಜನತಾ ಪಕ್ಷ ವಿವಿಧ ಪದಾಧಿಕಾರಿಗಳು ಉಪಸ್ಥಿತರಿದ್ದು ಜನಾಂದೋಲನ ಕಾರ್ಯಕ್ರಮದ ಯಶಸ್ವಿಗೆ ಕಾರಣರಾದರು.
ಅಧ್ಯಕ್ಷರ ಬಸವರಾಜ್ ಶಾಸನಮರಿ ಅಂತ ನಾನು ಮತ್ತು ಹಾಗೂ ಆರ್ ಪಿ ಐ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದು ಮತ್ತು ಒಬ್ಬ ನಮ್ಮ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ಅವರು ಈಗ ನಮ್ಮ ಒಬ್ಬ ಹಿರಿಯರು ಹೇಳಿದ್ರು, ನಮ್ಮ ಬ- ಆ, ರೈತ ಪ್ರಧಾನ ಕಾರ್ಯದರ್ಶಿ ಹೇಳಿದ್ರು, ನಾವು ಎಲ್ಲ ಮಾಡ್ತೀವಿ, ಹೋರಾಟ ಮಾಡ್ತೀವಿ, ಬೀದಿಯಲ್ಲಿ ಕೂಗ್ತೀವಿ, ಎಲ್ಲ ಮಾಡ್ತೀವಿ. ಎಲೆಕ್ಷನ್ ಬಂದಾಗ ನಾವು ಅವ್ರಿಗೆ ಪಾಠ ಕಲಿಸ್ಬೇಕು. ಆ, ಮುಂದಿನ ದಿನಗಳಲ್ಲಿ ನಾವು ಸಾಮಾನ್ಯ ಚುನಾವಣೆಯ ಆ, ಆ, ನಿಂತ್ಕೊಂಡು ನಾವು ಗೆದ್ದಂಥದ್ದು ಗೆಲ್ಸಂಥದ್ದು ಮತ್ತು ಇಂಥ ಆ, ಭ್ರಷ್ಟರನ್ನ ಈಗಾಗಲೇ ಏಷ್ಯಾ ಕುಂತ್ಕೊಂಡು ಅವರು ಮಾಡ್ತಾ ಇದಾರೆ, ನಮ್ಮ ಗೋಳನ್ನು ಕೇಳ್ತಾ ಇಲ್ಲ ಅಂತ ಈಗಾಗಲೇ ಹಿರಿಯರು ಹೇಳಿದಾರೆ. ನಾವು ಸಹ.
ಈ ದೇಶದಲ್ಲಿ ದಮನಿತರು ಅಂದ್ರೆ ಬರೀ ಎಸ್ ಸಿಗಳಲ್ಲ, ಆರು ಸಾವಿರ ಜಾತಿಗಳು ದಮನಿತರು, ಆರು ಸಾವಿರ ಜಾತಿಗಳು ಬಡವರು, ಆರು ಸಾವಿರ ಜಾತಿಗಳು ಅತ್ಯಂತ ದುಡಿಮೆಗೆ ಅಂಟಿಕೊಂಡಿರುವಂತಹ ಶ್ರಮಜೀವಿಗಳು. ಆರು ಸಾವಿರ ಜಾತಿಗಳು ಯಾವುವು ಅನ್ನೋದನ್ನು ನೀವು ಯೋಚನೆ ಮಾಡಬೇಕಾಗಿದೆ. ದೇಶದಲ್ಲಿ, ಭಾರತದಲ್ಲಿ ಸಾವಿರದ ಆರುನೂರು ಪರಿಶಿಷ್ಟ ಜಾತಿಗಳಿದ್ದಾವೆ, ಒಂದು ಸಾವಿರ ಪರಿಶಿಷ್ಟ ಪಂಗಡಗಳಿದ್ದಾವೆ. ಮಂಡಲ್ ಆಯೋಗದ ಪ್ರಕಾರ ಒ ಬಿ ಸಿಗಳು, ಹಿಂದುಳಿದವರು ಮೂರು ಸಾವಿರದ ಏಳ್ನೂರ ಅರವತ್ಮೂರು ಜಾತಿಗಳಿದ್ದಾವೆ. ಇವೆಲ್ಲ ಸೇರಿಸಿದ್ರೆ ಆರು ಸಾವಿರ ಜಾತಿಗಳು ಹೆಚ್ಚಾಗ್ತದೆ. ಈ ಎಲ್ಲ ಆರು ಸಾವಿರ ಜಾತಿಗಳು ದಮನಿತ ಜಾತಿಗಳು. ಇವರೆಲ್ಲ ಜಾತಿಗಳು ಒಂದಾಗಬೇಕಾಗಿದೆ. ಇವತ್ತು ಎಲ್ಲ ಜಾತಿಗಳು ಒಟ್ಟಿಗೆ ಸೇರೋದಕ್ಕೆ ಬಿಡ್ತಾ ಇಲ್ಲ, ಒಗ್ಗಟ್ಟಾಗೋದಕ್ಕೆ ಬಿಡ್ತಾ ಇಲ್ಲ. ಈ ದೇಶದ ಮೇಲೆ, ನಿಮ್ಮ ತಲೆಗಳ ಮೇಲೆ ಇವತ್ತಿಗೆ ಇನ್ನೂರ ಇನ್ನೂರು ಲಕ್ಷದ ಒಂದು ಸಾವಿರ ಕೋಟಿ ಸಾಲ ಇದೆ. ಸಿದ್ದರಾಮಯ್ಯನವರೇ ನಿನ್ನೆ ಹೇಳ್ತಾರೆ.
ಇನ್ನೂರು ಲಕ್ಷದ ಸಾವಿರ ಕೋಟಿ ಸಾಲ ಇದೆ. ಮೋದಿಜಿ ಒಬ್ಬರೇನೆ ನೂರಕ್ಕೂ ಹೆಚ್ಚು ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ ಅಂತ ಇವರು ಸಾಲ ಮಾಡ್ತಾರೆ ಸಿದ್ದರಾಮಯ್ಯನವರು, ಇವರೇನು ಕಡಿಮೆ ಇಲ್ಲ. ಇಲ್ಲಿ ರಾಜ್ಯದಲ್ಲಿ ಏಳು ಸಾವಿರದ ಏಳು ಲಕ್ಷದ ಅರವತ್ತೈದು ಸಾವಿರ ಕೋಟಿ ಸಾಲ ಇದೆ ಇಡೀ ರಾಜ್ಯದಲ್ಲಿ. ಸಿದ್ದರಾಮಯ್ಯವರು ಕಳೆದ ಬಾರಿ ಬಜೆಟ್ನಲ್ಲಿ ಒಂದು ಲಕ್ಷದ ಹತ್ತು ಸಾವಿರ ಕೋಟಿ ಸಾಲವನ್ನು ಮಾಡಿದ್ದಾರೆ. ಈ ಸಾರಿ ಬಜೆಟ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ ಸಾಲ ಮಾಡಿದ್ದಾರೆ. ರಾಜ್ಯದಲ್ಲಿ ಸಿದ್ದರಾಮಯ್ಯನವ್ರ ಕಾರ್ಯಕ್ರಮ ಹಾಕ್ಯಂತಾರೆ ಸರ್ಕಾರ. ಏನು ಇವ್ರ ಕಾರ್ಯಕ್ರಮ? ಐದು ಗ್ಯಾರಂಟಿಗಳನ್ನು ಕೊಡ್ತೀವಿ, ಮಹಿಳೆಯರಿಗೆ ಫ್ರೀ ಬಸ್ ಕೊಡ್ತೀವಿ, ಸ್ಟೈಪಂಡ್ ಕೊಡ್ತೀವಿ, ಎರಡು ಸಾವಿರ ಖಾತೆಗೆ ಹಾಕ್ತೀವಿ, ಅಕ್ಕಿ ಕೊಡ್ತೀವಿ ಅಂತ. ಈ ದುಡ್ಡೆಲ್ಲ ಯಾರ್ದು ಅನ್ನೋದನ್ನ ನೀವು ಯೋಚನೆ ಮಾಡಬೇಕು. ಈ ದುಡ್ಡು ಇವ್ರದ್ದು ರಾಜಕೀಯ ಕಾರ್ಯಕ್ರಮ ಇದು. ಈ ರಾಜಕೀಯ ಕಾರ್ಯಕ್ರಮಕ್ಕೆ ಇವ್ರ ಸರ್ಕಾರದಲ್ಲಿ ಲಾಸ್ಟ್ ಸಾರಿ ಐವತ್ತೆರಡು ಸಾವಿರ ಕೋಟಿ ರಿಸರ್ವ್ ಮಾಡ್ತೀವಿ ಅಂದ್ರು, ಈ ಸಾರಿ ಐವತ್ತೊಂದು ಸಾವಿರ ಕೋಟಿ ರಿಸರ್ವ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವ್ರು ರಿಸರ್ವ್ ಮಾಡಲ್ಲ ಬಜೆಟಲ್ಲಿ. ಪರಿಶಿಷ್ಟ ಜಾತಿಯವರು ಸದವಾಗಿದ್ದಾರೆ ಅಂತೇಳಿ, ಸುಲಭನಾಗಿದ್ದಾರೆ ಅಂತೇಳಿ, ಮುಗ್ಧರು ಅಂತೇಳಿ, ಅನಕ್ಷರಸ್ಥರು ಅಂತೇಳಿ, ಇವ್ರಿಗೆ ತಿಳುವಳಿಕೆ ಇಲ್ಲ ಅಂತೇಳಿ, ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿಗೆ ಇಟ್ಟಂತಹ ಸಂವಿಧಾನಾತ್ಮಕ ಹಣವನ್ನ ಐದು ಗ್ಯಾರಂಟಿ ಬಳಸ್ತಾರೆ. ಸಿದ್ದರಾಮಯ್ಯನವರು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತಾರು ಸಾವಿರ ಕೋಟಿ ಪರಿಶಿಷ್ಟ ಜಾತಿಯವರ S C S P T S P ಹಣವನ್ನ ಐದು ಗ್ಯಾರಂಟಿಗೆ ಬಳಸಿದರು. ಈ ಸಾರಿ ಕೂಡ ಹದಿಮೂರುವರೆ ಸಾವಿರ ಕೋಟಿ ಹಣವನ್ನ ಫೈವ್ ಗ್ಯಾರಂಟಿ ಬಳಸಿದ್ದಾರೆ. ಒಟ್ಟು ಸಿದ್ದರಾಮಯ್ಯನವರು ಈಗ ಎರಡೆರಡೂವರೆ ವರ್ಷದಲ್ಲಿ ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿ ಹಣ S C S C S P T S P ಹಣವನ್ನ ನಲವತ್ತು ಸಾವಿರ ಕೋಟಿ ಹಣವನ್ನ ಬಳಕೆ ಮಾಡ್ಕೊಂಡಿದ್ದಾರೆ. ಇನ್ನು ಎಲ್ಲ ಮೂರು ರಾಷ್ಟ್ರೀಯ ಪಕ್ಷಗಳು ಸೇರಿ ಎರಡು ಸಾವಿರದ ಹದಿಮೂರರಿಂದ ಒಂದು ಲಕ್ಷದ ಮೂವತ್ತು ಸಾವಿರ ಕೋಟಿಗೆ ಹೆಚ್ಚು ಪರಿಶಿಷ್ಟ ಜಾತಿಯವರ ಹಣವನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ರಸ್ತೆ ಬಳಸಿದ್ದಾರೆ, ಮೇಲ್ಸೇತುವೆ ಬಳಸಿದ್ದಾರೆ, ಡ್ಯಾಮಿಗೆ ಬಳಸಿದ್ದಾರೆ, ಕೊನೆಗೆ ಹುಲಿ ಸಂರಕ್ಷಣೆ ಬಳಸಿದ್ದಾರೆ ದಲಿತರ ಹಣವನ್ನು. ಆದರೆ ಸಿದ್ದರಾಮಯ್ಯನವರ ವಿದ್ಯಮಾನ ಗೊತ್ತಾಗದಲೇ ಅಂಬೇಡ್ಕರ್ ಹೆಸರು ಹೇಳುವಂತ ಕೆಲವರು, ಬುದ್ಧನ ಹೇಳುವಂತ ಹೆಸರು ಹೇಳುವಂತ ಕೆಲವರು ತಮ್ಗೆ ಅಧಿಕಾರ ಕೊಡ್ತಾರೆ, ಏನೋ ಮಾಡ್ತಾರೆ ಅಂತೇಳಿ ಸಿದ್ದರಾಮಯ್ಯನವರಿಂದ ಬಾಲಂಗೋಚಿಯಾಗಿ ಆ ಪ್ರಾಯೋಜಿತರಾಗಿದ್ದಾರೆ. ಇದು ದಲಿತ ಸಮಾಜಕ್ಕೆ ತೀವ್ರವಾದಂಥ ಅನ್ಯಾಯ.